ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಮ್ಮ ಶರೀರದಲ್ಲಿರುವ ಒಂದು ಅವಿಭಾಜ್ಯ ಅಂಗವಾಗಿದೆ ಕಿಡ್ನಿ. ಕಿಡ್ನಿ ಯಾವಾಗಲೂ ಆರೋಗ್ಯವಾಗಿರಲು, ಕಿಡ್ನಿಗೆ ಯಾವುದೇ ಸಮಸ್ಯೆ ಬರದೇ ಇರಲು, ಕಿಡ್ನಿಯಲ್ಲಿ ಸಮಸ್ಯೆ ಇದ್ದರೂ ಇಲ್ಲದಿದ್ದರೂ, ಮೂತ್ರಕಲ್ಲು ಏನೇ ಇರಲಿ, ಕಿಡ್ನಿ ಸ್ಟೋನ್ ಏನೇ ಇರಲಿ, ಇದ್ದವರಿಗೂ ಇಲ್ಲದವರಿಗೂ ಉಪಕಾರ ಪ್ರಯೋಜನವಾಗುವಂತಹ ಒಂದು ಅದ್ಭುತಕರವಾದಂತಹ ಔಷಧ. ಈ ಒಂದು ಔಷಧಿ ಎಲ್ಲರ ಮನೆಯಲ್ಲಿ ಅತ್ಯವಶ್ಯವಾಗಿರಬೇಕು. ಇದರಿಂದ ಆಗುವಂತಹ ಪ್ರಯೋಜನ ಎಂದರೆ ಯಾವಾಗಲೂ ನಮ್ಮ ಕಿಡ್ನಿ ಆರೋಗ್ಯವಂತವಾಗಿರುತ್ತದೆ. ಅಲ್ಲಾಹು ನಮ್ಮ ನಮಗೆ ಕೊಟ್ಟ ಕಿಡ್ನಿ ಎಂಬುದು, ಕಿಡ್ನಿ ಅದು ಯಾವಾಗಲೂ ಆರೋಗ್ಯವಲ್ಲಿರುವುದು ನಮ್ಮ ಕರ್ತವ್ಯ ಆಗಿದೆ.
ಅಸ್ಸಲಾಮು ಅಲೈಕುಮ್. ಉಸ್ತಾದರು ಹೇಳಿದ ಹಾಗೆ ನಾವು ನಾವು ಶರೀರಕ್ಕೆ ನಾವು ನಮ್ಮ ನಮ್ಮ ಶರೀರಕ್ಕೆ ಬೇಕಾಗಿ ನಾವು ಎಷ್ಟೋ ಖರ್ಚು ಮಾಡ್ತೇವೆ. ಉದಾಹರಣೆ ಹೇಳೋದಾದರೆ, ನಾವು ನಮ್ಮ ಸೌಂದರ್ಯ ಜಾಸ್ತಿ ಮಾಡಲು ನಾವು ಎಷ್ಟೋ ಖರ್ಚು ಮಾಡ್ತೇವೆ. ಅದೇ ರೀತಿ ನಮ್ಮ ಡ್ರೆಸ್ಗಳು ಚಂದವಾಗಿಡಲಿಕ್ಕೆ ಅಥವಾ ಸೌಂದರ್ಯಕ್ಕೆ, ಡ್ರೆಸ್ಸಿನ ಸೌಂದರ್ಯಕ್ಕೆ ಕೂಡ ನಾವು ತುಂಬ ಖರ್ಚು ಮಾಡ್ತೇವೆ. ಅದೇ ರೀತಿಯಾಗಿದೆ ಇವರು ಹೇಳಿದ ಹಾಗೆ ನಮ್ಮ ಕಿಡ್ನಿ ಕೂಡ ನಮ್ಮ ಶರೀರದ ಒಂದು ಭಾಗವಾಗಿದೆ ಕಿಡ್ನಿ. ಇದನ್ನು ನಾವು ಇದನ್ನು ನಾವು ಸರಿ ಮಾಡಲಿಕ್ಕೆ ಹೆಚ್ಚು ಖರ್ಚು ಮಾಡುವುದಿಲ್ಲ ಅಲ್ವಾ? ಈ ಕಿಡ್ನಿ ಫೈಲ್ ಆಗೋದು ಅಥವಾ ಕಿಡ್ನಿಯಲ್ಲಿ ಕಲ್ಲಿರುವುದು ಅಥವಾ ಮೂತ್ರ ಸಂಜಿಯಲ್ಲಿ ಕಲ್ಲಿರುವುದು, ಅದೇ ರೀತಿ ಮೂತ್ರದ ಸಮಸ್ಯೆ, ಯಾವುದೇ ರೀತಿಯ ಮೂತ್ರದ ಸಮಸ್ಯೆ ಕೂಡ ನಮಗೆ ಯೂರಿನ್ ಸ್ಟೋನ್ ಆಗಲಿ ಅಥವಾ ಯೂರಿನ್ ಇನ್ಸ್ಪೆಕ್ಷನ್ ಆಗಲಿ ಅಥವಾ ಯೂರಿನಲ್ಲಿರುವಂತಹ ಎಲರ್ಜಿ ಆಗಲಿ, ಎಲ್ಲದಕ್ಕೂ ನಮಗೆ ಪರಿಹಾರವಾಗಿರುತ್ತದೆ ಯೂರಿಕ್ ಪ್ಲಸ್ ಅಂತೇಳಿ. ಇದನ್ನು ಕೂಡ ಹಾಗೆ ನಾವು ದಿನಕ್ಕೆ ಎರಡು ಬಾರಿ, ಅಂದರೆ ರಾತ್ರಿ ಮಲಗುವ ಮುಂಚೆ ಆಫ್ಟ ಊಟದ ನಂತರ ಒಂದು ಸ್ಪೂನನ್ನು ಉಪಯೋಗಿಸ್ಬೋದು. ಅದೇ ರೀತಿ ಬೆಳಿಗ್ಗೆ ಊಟದ ನಂತರ ಕೂಡ ಇದನ್ನು ಒಂದು ಸ್ಪೂನ್ ಆಗಿ ಯೂಸ್ ಮಾಡ್ಬೋದು ನಮಗೆ. ಅದೇ ರೀತಿ ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಇರುವ ಪ್ರಾಡಕ್ಟ್ ಆಗಿರ್ತದೆ ಯೂರಿಕ್ ಪ್ಲಸ್ ಅಂತೇಳಿ. ಇದು ಕೂಡ ಹಾಗೆ ನೀವು ಯಾರಿಗೆ ಅಗತ್ಯ ಇದೆ ಅವರು ಕೂಡ ಉಸ್ತಾದರನ್ನು ಕಾಂಟ್ಯಾಕ್ಟ್ ಮಾಡಿ ಪಡೀರಿ ಅಂತ ಹೇಳ್ತಾ ಇದ್ದೇನೆ. ಉಸ್ತಾದರಿಂದ ಪ್ರತ್ಯೇಕವಾಗಿ ದುವಾ ಕೂಡ ಇರ್ತದೆ. ಅದೇ ರೀತಿ ನೀವು ಉಸ್ತಾದರನ್ನು ಕಾಂಟ್ಯಾಕ್ಟ್ ಮಾಡಿ ಇದನ್ನು ಪಡೀರಿ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ.